ಸರ್.
ಸರ್, ನಮ್ಮ ದುಡ್ಡಿಗಿಂತ ಮುಖ್ಯ ಇಲ್ಲಿ ಒಂದು ಈ ಎರಡು ಊರಿಂದ ಗ್ರಾಮಸ್ಥರು ಬಂದು ನಾವೆಲ್ಲ ಕೋಟೆ ಸ್ವಲ್ಪ ಜಾಸ್ತಿ ಜಾಸ್ತಿ ಕಾಂಟ್ರಾಕ್ಟ್ ಮಾಡ್ತಾ ಇರೋದು ದೊಡ್ಡ ದೊಡ್ಡದಾಗಿ. ಇಲ್ಲ, ಕರಿಯಪ್ಪಣ್ಣ ಆಗಲಿ, ಮಾದೇವಣ್ಣ ಆಗಲಿ, ರಮೇಶಣ್ಣ ಆಗಲಿ, ಕುಮಾರು, ರವಿ, ಇಲ್ಲಿ ಒಂದು ಇಲ್ಲೊಂದು ಈ ಊರಲ್ಲಿ ಒಂದು ಹತ್ತು ಜನ, ಅವರಲ್ಲಿ ಒಂದು ಹತ್ತು ಜನ. ನಮ್ಮ ಮೈಸೂರು ಗ್ರಾ ಬಂದ್ಬಿಟ್ಟು ಇಲ್ಲ ರಾಜುವರೇ, ನಾವು ನೀವೇ ಮಾಡಬೇಕು ಅಂದರು. ಸರ್, ಚಿಕ್ಕ ಭವನ ತಾನೇ, ಅಲ್ಲಿ ಯಾರಿಗಾರ ಕೊಟ್ಬಿಡಿ ಅಂತ ಹೇಳಿದೆ. ಇಲ್ಲ ಇಲ್ಲ, ನೀವೇ ಮಾಡಲೇಬೇಕು ಅದು ಅಂತ ಹೇಳಿದ್ರು. ಸರಿ, ಗ್ರಾಮಸ್ಥರು ಹೇಳಿದ್ಮೇಲೆ ನಾವು ಮಾಡಲೇಬೇಕು. ನಾವು ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇಲ್ಲಿ ಎಲ್ಲ ಗ್ರಾಮಸ್ಥರು ಹಣ ತಂದ್ಬಿಡ್ತಾರೆ, ಭಾಳ ಸ್ಪಂದಿಸ್ತು. ಒಂದು ಜ ಒಂದು ದೇವಸ್ಥಾನ ಮಾಡಲಿ, ಒಂದು ಜಾತ್ರೆ ಮಾಡಲಿ, ಒಂದು ಸಾವಾಗಲಿ, ನಾವು ಯಾವುದೇ ಕಾರಣಕ್ಕೂ ಈಗ ಒಂದು ಫ್ರೆಂಡ್ಶಿಪ್ ಥರ ಇದ್ದೀವಿ. ಈಗ ಒಂದು ನಾಲ್ಕು ಪಂಚಾಯತ್ ಇಲ್ವೇ ನಾವು ನಾವೇ ಯಾವುದು ಏನು ಗೆದ್ದು ಏನು ಮಾಡಿಲ್ಲ, ಆದರೆ ನಾವೇ ಗೆಲ್ಲಿಲ್ಲ ರಾಜಕೀಯಕ್ಕೆ. ಅಂದರೆ ನಾವು ಅನೂನ್ಯಗಾಗಿ ಎಲ್ಲರ ಜೊತೆಲಿ ಚೆನ್ನಾಗಿದ್ದೀವಿ. ಒಂದು ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮಾಡಬೇಕಾದ್ರೆ ನಾವು ಭಾಗವಹಿಸ್ತೀವಿ, ಮಾಡ್ತೀವಿ. ಇಲ್ಲ ಏನೋ ತಾಲೂಕು ಪಂಚಾಯತ್ ಅಧ್ಯಕ್ಷರಾದರೆ ನಾವು ಹೋಗಿ ನಿಂತ್ಕೊಂಡು ವ್ಯವಸ್ಥೆ ಮಾಡಿ ಗೆಲ್ಲಿಸ್ತೀವಿ, ಅದರಿಂದ ಮಾಡ್ತೀವಿ. ಆದರೂ ನಾವು ಇಲ್ಲಿ ಮಾಡಿದ್ದಕ್ಕೆ ಎರಡು ಊರವರು, ನಮ್ಮ ಚಿಕ್ಕಬರ್ಗಿ, ಇದು ದೊಡ್ಡಬರ್ಗಿ ಮತ್ತು ಕಾಳುಂಡಿ ಅವ್ರಿಗೆ ಫಸ್ಟು ಧನ್ಯವಾದಗಳು ಹೇಳ್ತೀನಿ. ಯಾಕಂದರೆ ನಾನು ಇಲ್ಲಿ ಬರ್ನಿಲ್ಲ ಅಂದಿದ್ರು ನಮ್ಮ ಕಾಂಟ್ರಾಕ್ಟ್ ಅವರು ನಾವು ಅಲ್ಲಿ ಬಂದ್ ಮಾಡಿದ್ರು ಒಬ್ಬರಾದ್ರೂ ಬಂದು ಒಂದು ದಿವಸ ಇದು ಹಿಂಗೆ ಮಾಡಿದಿರಾ ನೀವು, ಈ ಥರ ಯಾಕೆ ಮಾಡಿದಿರಿ, ಈ ಥರ ಹೇಳಿಲ್ಲ. ಆದ್ದರಿಂದ ನಾನು ಕಾಳುಂಡಿ ಗ್ರಾಮಸ್ಥರಿಗೆ, ಹಿರಿಯರಿಗೆ, ಯಜಮಾನರು, ಮೊನ್ನೆ ಯುವಕರಿಗೆ, ಯಾರೇ ಆದ್ರೂ ಒಬ್ಬರು ನಮ್ಮ ಬಂದು ನಮ್ಮ ಏನು ಅಂತ ಕೇಳಿಲ್ಲ. ಅದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತೀನಿ. ದೊಡ್ಡಬರ್ಗಿಲು ಅಷ್ಟೇ, ನಮ್ಮ ಮೇಲೆ ಒಂದು ಅವರ ಅವು ಗೌರವ, ರಾಜು ಅವ್ರು ಮಾಡ್ತಾರೆ ಅನ್ನೋದೊಂದು ಧೈರ್ಯ ಅವ್ರಿಗೆ. ಅರ್ಧ ದುಡ್ಡು ಬಂದಿದೆ, ಅರ್ಧ ದುಡ್ಡು ನಾನು ದುಡ್ಡು ಯಾವತ್ತೂ ಕೇಳದೇ ಇಲ್ಲ. ನಾನು ದುಡ್ಡು ಬರಲಿ ಬರದೇ ಹೋಗಲಿ ಅಣ್ಣ, ನಾನು ಫಸ್ಟು ಭವನ ಮಾಡ್ತೀನಿ. ಕೋಟೆಲೂ ಕಾಂಟ್ರಾಕ್ಟ್ ಮಾಡ್ತಾಯಿದ್ದೀವಿ. ಈ ಇಲ್ಲಿ ಶಾಸಕರು ನಮ್ಮನ್ನು ನೋಡ್ಬಿಟ್ಟು ಅವರು ಕೊಟ್ಟಿದ್ದಾರೆ ಕೆಲಸ, ನಾವು ಮಾಡ್ತಾಯಿದ್ದೀವಿ. ಆದ್ದರಿಂದ ಎರಡು ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಅದಕ್ಕೆಂದ್ರೆ ಸರ್ ಬಜೆಟೇ ಕಡಿಮೆ ಇದೆ ಅಂತ ಇದು ವೈಯಕ್ತಿಕ ಏನೋ ಖರ್ಚು ಹಾಕಿದ್ರಿ ಅಂತಲ್ಲ ಸರ್ ನೀವೇ?
ಸರ್, ನಾನು ಹೇಳ್ಬಿಟ್ರೆ ಹೇಳ್ತಾರೆ ಅವರೇ ಲೋಕಲ್ ಅವರೇ ಕೇಳ್ಕೊಳ್ಳಿ.
ಏ ಗ್ರಾಮಸ್ಥರೇ ಹೊಗಳ್ತಿದ್ರು ಪಾಪ ಅವರೇ.
ನಮಗೆ ಬರೋದು ಎಷ್ಟು? ಏಳುವರೆ ಲಕ್ಷ ಸರ್. ಐದು ಚದರ ಏಳುವರೆ ಲಕ್ಷ ಕಟ್ಟೋಕ್ಕಾಗತ್ತಾ? ಐದು ಚದರ ಏಳುವರೆ ಲಕ್ಷ ಕಟ್ಟೋಕ್ಕಾಗಲ್ಲ. ಕಟ್ಟಡಕ್ಕೆ ಕೆಲಸ ಮಾಡೋರಿಗೆ ಒಂದು ಮೂರು ಲಕ್ಷ. ಈಗ ನಾನು ಹೆಚ್ಚು ಕಮ್ಮಿ ಇಲ್ಲ ಅಂದ್ರೂ ಒಂದು ನಾಲ್ಕು ಲಕ್ಷ ಹಾಕಿದ್ದೀನಿ ಎರಡು. ಅದು ನಾನೇನು ಹೇಳಲ್ಲ, ನಾನು ಹೇಳ್ಬಾರ್ದು, ಅವರೇ ಗ್ರಾಮಸ್ಥರೇ ಹೇಳ್ತಾರೆ.
ಅದೇ ಗ್ರಾಮಸ್ಥರೇ ಹೇಳ್ತಿದ್ರು ಪಾಪ, ಅವರೇ ಹೇಳ್ತಿದ್ರು.
ಯಾ ಅವ್ರು ಹೇಳ್ತಾ ಇದ್ದಾರೆ ಒಂದು ನಾ ಒಂದು ನಾಲ್ಕು ಲಕ್ಷ ನಾನೇ ಹಾಕಿ ಮಾಡಿದೆ.
ಈಗ ಅಷ್ಟೊಂದು ಪ್ರೀತಿನೇ ಸಾಕಾಗ ಕಾಡಂಚಿನ ಗ್ರಾಮಗಳು ಎಲ್ಲ ಬಡವರು ಇರ್ತಾರೆ ಇಲ್ಲಿ ಸಿಕ್ಕಾಪಟ್ಟೆ, ಇನ್ನು ಅಷ್ಟೊಂದು ಪ್ರೀತಿನ ರಾಜು ಅವ್ರಿಗೆ ಅಂತ.
ಹೌದು. ಹ್ಞೂ. ಅಲ್ಲ, ನಮ್ಮ ಪ್ರೀ ಪ್ರೀತಿ ಅಂದರೆ ಈಗ ನಾವೊಂದು ಈಗ ಒಂದು ಊರಲ್ಲಿ ನಮ್ಮನ್ನ ಬಂದು ಕೇಳಿದಾಗ ನಾವು ಮಾಡಲೇಬೇಕು, ಆಯಿತಾ? ನಾವು ಮೈಸೂರು ಮಾಡ್ತಾಯಿದ್ದೀವಿ, ಬೆಂಗಳೂರು ಮಾಡ್ತಾಯಿದ್ದೀವಿ, ಎಲ್ಲ ಕಡೆ ಕೆಲಸ ಮಾಡ್ತಾಯಿದ್ದೀವಿ. ಅವ್ರು ನಮ್ಮ ಗ್ರಾಮದಲ್ಲಿ ಏನು ಮಾಡ್ತಾರೋ ನಾವು ಬಂದು ಮಾಡಿಕೊಡ್ಬೇಕು ನಮ್ಮ.
ಒಳ್ಳೇದಾಗ್ಲಿ ಸರ್ ನಿಮಗೆ.
Okay, thank you.